ಹೆಣ್ಮಕ್ಳು ಮಾತಾಡತ್ ಕರಿತೇವಂದ್ರ ಜಾಸ್ತಿ ಮಾತಾಡ್ತಾರಂತ ಮಾತಾಡತ್ ಕರಿತೇವೆ. ಆ ಮೇಡಮ್ ಅವ್ರು ಬಂದ್ರ ಅನ್ಕೊಂಡೆ ನಾ, ಯಾಕೆ ಹೋಗಿ ಹೊಡ್ಯಾತಾರ. ಏನು ಬರ್ರಿಗೆಟ್ಟಿದ್ರು ನಮಗಿಂತ ಹೆಚ್ಚು ನೀವು. ಗುಮ್ಮಟ ನಗರಿ ಹೆಮ್ಮೆ ಗಾಯಕಿ, ನಮ್ಮ ಡೈಲಾಗ್ ಕ್ವೀನ್ ಲಕ್ಷ್ಮಿ ವಿಜಯಪುರ ಅವ್ರನ್ನ ವೇದಿಕೆ ಬರಮಾಡ್ಕೊಂಡೇವೆ. ದಯವಿಟ್ಟು ಬರ್ಲಿ. ಇನ್ನೊಂದು ಜೋರಾದ ಚಪ್ಪಾಳೆ. ಹಂಗೆ ಮಧ್ಯದಲ್ಲಿ ಒಂದೊಂದು ಮಾತು ಹೇಳ್ತಿರ್ತೀನಿ ಹುಡುಗರಿಗೆ. ಇತ್ತಿತ್ತೊಳಗ ಮದುವೆ ವಯಸ್ಸಿಗೆ ಬಂದಂತ ಹುಡುಗಿಯರು ಎಂತ ಹುಡುಗರು ಮದುವೆ ಮಾಡ್ಕೊಳಕ್ ಆಯ್ಕೆ ಮಾಡ್ಕೊಳತ್ತಾರ ಅಂದ್ರ, ಗೌರ್ಮೆಂಟ್ ನೌಕರಿ ಇರ್ಬೇಕು, ಆಗರ್ಭ ಶ್ರೀಮಂತ ಇರ್ಬೇಕು, 25 ಎಕರೆ ಹೊಲ ಇರ್ಬೇಕು, ಮಾರುತಿ ಕಾರ್ ಇರ್ಬೇಕು, ಬಿಲ್ಡಿಂಗ್ ಮೇಲೆ ಬಿಲ್ಡಿಂಗ್ ಇರ್ಬೇಕು.
ಹೌದ.
ಗಂಡನ ಮನಿ ಹೊರಸಲ ದಾಟಿದ್ರೆ ಎದುರಿಗೆ ಅತ್ತೆ ಮಾವನ ಫೋಟೋ ಗುಂಡಕ್ಕೆ ಬಡದು ಹಾರ ಹಾಕಿದ್ರೆ ಮಾತ್ರ ಅಂತ ಹುಡುಗ ಸೆಲೆಕ್ಟ್ ಮಾಡ್ಕೊಳತ್ತ.
ಹಾ. ಏ ಇಲ್ಲ, ನಾವು ಬಾಳ ಒಳ್ಳೆಯವ್ರು, ಆ ಥರ ಎಲ್ಲ ಮಾಡಂಗಿಲ್ಲ ನಾವು.
ಅದಕ್ಕೆ ಹೇಳೋದ್ರಿ, ತಂದೆ ತಾಯಿ ಹೇಳುವಂತ ಹುಡುಗಿನ ಮದುವೆ ಮಾಡ್ಕೋರಿ, ಜೀವನ ಚಂದ ಇರ್ತೈತಿ.
ಹಾ.
ಯಾಕಂದ್ರ ತಂದೆ ತಾಯಿ ಒಬ್ಬ ಮಗ ಕಳ್ಕೊಂಡ್ರೆ ಇನ್ನೊಬ್ಬ ಮಗ ಸಿಗುದಿಲ್ಲ.
ಹಾ.
ಅವನವನ್ ಇಂತ ಹುಡುಗಿಯರ್ 10 ಹೋದ್ರೆ ಏನಾಯ್ತು, 11ನೇ ತರುವ ಶಕ್ತಿ ದೇವ್ರ ನಮಗ್ ಕೊಡ್ತಾನ. ಬರ್ಲಿ ಜೋರಾದ ಚಪ್ಪಾಳೆ.
ಇಲ್ಲ, ನಮ್ಮಂತ ಹುಡುಗಿಯರ್ ಪಡ್ಯಾಕ ಹಿಮಾಲಯದಾಗ 100 ವರ್ಷ ತಪಸ್ ಕುಂದಿರ್ಬೇಕು.
ಎದ್ರಾಗ ಎದ್ರ ಹಿಮಾಲಯದ ಎಲ್ಲಿ ಕುಳಿತಿರ?
ಹಿಮಾಲಯ, ಹಿಮಾಲಯ. ಹೌದಿಲ್ಲ, ಬರ್ಫೊಳಗ, ಬರ್ಫೊಳಗ.
ಏ ನಿನ್ನ ಅವನ ಹಿಮಾಲಯ.
ಹಾ, ಅದೇ ಬರ್ಫೊಳಗ ಕುಂದಿರ್ತಿರಲ್ಲ ಹಿಮಾಲಯದಾಗ, ತಪಸ್ ಮಾಡಿರ್ಬೇಕು.
ಬಾಳ ಮಾತಾಡಬೇಡ, ಸರಿ. ಇದು 30 ರೂಪಾಯಿ ಪೇರಿನ ಲವ್ಲ್ ಹಚ್ಕೊಳ್ಳೋ ನಿಮಗೆ ಇಟ್ಟಿರ್ಬೇಕಾದ್ರೆ ಅವನವನು 290 ರೂಪಾಯಿ ಒಂದು ಕ್ವಾರ್ಟರ್ ನೀರ್ ಹಾಕ್ಲಾರ್ದೆ ಹೊಡೆದು ಹೆಂಡತಿ ಗೊತ್ತಲ್ಲಾರ್ದಂಗ ಮೇಂಟೈನ್ ಮಾಡ್ತೇವೆ, ನಮಗೆ ಇಟ್ಟಿರ್ಬಾರ್ದು.
ಹಾ. ಅದಕ್ಕೆ ನಾವು ಹೆಣ್ಮಕ್ಳು ನಂಬಂಗಿಲ್ಲ ಗಂಡ ಮಕ್ಳಿಗೆ, ಹೌದಿಲ್ಲ? ನಂಬಂಗಿಲ್ಲ. ಬರ್ರಿ ಒಂದ್ಸಲ ಚಪ್ಪಾಳೆ ಹೆಣ್ಮಕ್ಳು ಎಲ್ರು.
ಯವ್ವ ಸೇಮ್ ರೊಟ್ಟಿ ಬಡದಂಗ ಬಡಿತೀರಲ್ಲ ಯವ್ವ.
ಹೌದಾ ಹುಲಿ? ಹೌದು, ಮತ್ತ ಹಂಗೆ.
ಅಲ್ಲಿ ಹೆಣ್ಮಕ್ಳು ನೀವು ಬಂದು ಬಂದು ಏನೇನು ಫರ್ಕ್ ಆಗ್ಯದ ಗೊತ್ತ ಇವತ್ತು?
ಏನಾಗೈತಿ?
2000 ರೂಪಾಯಿ ಕೊಡಾಕತ್ತಾರ, ಬಸ್ ಫ್ರೀ ಮಾಡ್ಯಾರ.
ಹೌದು. ಹೌದು.
ಯವ್ವ ಕೈ ಮುಗಿತೀನಿ, ದಯವಿಟ್ಟು ಬಾಗಲ್ದಂದ್ ಹತ್ತು ಕೆಲಸ ಮಾಡು. ಮೊನ್ನೆ ಕೊಪ್ಪಳದೊಳಗೆ ದೀಡ್ ಕಿಟ್ಟೋರ್ ಹೆಣ್ಮಕ್ಳು ಕಿಟಕಿಯಾಗ ಹತ್ತಲಾಗ ಹೋಗಿ ನಡಬರ ಸಿಗಿದ್ರು.
ಭಯ ಭಯ ಇರ್ಬೇಕ.
ಸರ್ಕಾರಕ್ಕೆ ಇವತ್ತು ನಾ ಒಂದು ವಿನಂತಿ ಮಾಡ್ತೀನಿ.
ಹಾ.
ಇವತ್ತು ನಮ್ಮ ಗಂಡ್ಮಕ್ಳಿಗೆ ಏನು ಅನ್ಯಾಯ ಆಗದ ಅಂದ್ರ,
ಏನಾಗೈತಿ?
ಪ್ರೆಗ್ನೆಂಟ್ ಇದ್ದಂತ ಹೆಣ್ಮಕ್ಳಿಗೆ 6000 ರೂಪಾಯಿ ಕೊಡಾಕತ್ತಾರ. ಪ್ರೆಗ್ನೆಂಟ್ ಏನು ಪ್ರೆಗ್ನೆಂಟ್ ಮಾಡಿದವ್ರಿಗೆ 3000 ರೂಪಾಯಿ ಬೇಡ.
ವಾವ್! ಆಕ್ಚುಲಿ ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು.
ನೋಡೇನಿ, ನೀವೆಷ್ಟು ಸ್ಟ್ರಾಂಗ್ ಆದ್ರೂ ಮತ್ತೆ ಹೋಗಿ ಒಬ್ರು ಮನ್ಯಾಗ ಮೂಲ್ಯ ಮುಸುರಿ ತಿಕ್ಕೋರು ನೀವು.
ಎಷ್ಟದ ತಿಕ್ಕಂಗಿಲ್ಲ, ತಿಕ್ಕಂಗಿಲ್ಲ. ಯಾಕಂದ್ರೆ ನಾವು ಅಷ್ಟು ಕಲ್ತಿ ಸಾಫ್ಟ್ವೇರ್ ಇಂಜಿನಿಯರ್, ಡಾಕ್ಟರ್ ಆಗಿರ್ತೀವಿ ನಾವು.
ಬಾಯ್ ಚಂದ ಬಾಯ್. ತುಂಬಾ ಧನ್ಯವಾದಗಳು ಲಕ್ಷ್ಮಿ ಅವರಿಗೆ. ಅದ್ಭುತವಾಗಿರುವಂತಹ ಹಾಸ್ಯ ಕಲಾವಿದೆ. ಈಗ ಜಾನಪದ ಲೋಕದ ಓಡುತ್ತಿರುವ ಕುದುರೆಯಾಗಿ ಮಿಂಚುತ್ತಿರುವ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ, ಅವರ ಅಭಿಮಾನಿಗಳು ಇಲ್ಲದ ಊರೇ ಇಲ್ಲ. ಸಾಕಷ್ಟು ಅಭಿಮಾನಿ ಬಳಗವನ್ನು ಹೊಂದಿರುವ ಜಾನಪದ ಲೋಕದ ಓಡುತ್ತಿರುವ ಕುದುರೆ, ಜಾನಪದ ಜಾನ, ಜಾನಪದ ಹಮ್ಮೀರ, ಕುಡಿಮೀಸೆಯ ಸರ್ದಾರ ಮ್ಯೂಸಿಕ್ ಮೈಲಾರವರನ್ನ ವೇದಿಕೆ ಬರಮಾಡಿಕೊಳ್ಳ.
ಯಾದಿ ಮ್ಯಾಲ ಸ್ಯಾದಿ ಹಾಡನ್ನು ಹಾಡಿ ಜನಮನ ಗೆದ್ದಿರುವ ನಮ್ಮ ಟ್ರೆಂಡಿಂಗ್ ಸ್ಟಾರ್ ಮ್ಯೂಸಿಕ್ ಮೈಲಾರಿ ಅವರು ಅದ್ಭುತವಾಗಿರುವಂತಹ ಜಾನಪದ ಗಾಯಕರು. ಇವತ್ತು ನಮ್ಮ ಮಿರಗಿ ಗ್ರಾಮಕ್ಕೆ ಸ್ವಾಗತವನ್ನು ಗೈತಾ ಇದ್ದೇನೆ. ಈಗ ಮುಂದಿನ ಗೀತೆ ಹಾಗೆ ಅದು ಬ್ಯಾರಿನೇ ಐತಿ ಖ್ಯಾತಿಯ ಸಹೋದರ ಸುರೇಶ್ ಸಿಂಚೇರಿ ಅವರು ಕೂಡ ಬಂದಿದ್ದಾರೆ. ಬನ್ನಿ, ಜೋರಾದ ಚಪ್ಪಾಳೆ. ಹಾಗೆ ನಮ್ಮ ತಂಡದ ಇನ್ನೋರ್ವ ಖ್ಯಾತ ಪ್ರತಿಭೆ ನಮ್ಮ ಶ್ರೀಧರ್ ಗೋಡೇಕರ್ ಅವರು ಕೂಡ ಪ್ರೀತಿಯ ಸ್ವಾಗತ ಸುಸ್ವಾಗತ ಗೈತಾ ಇದ್ದೇನೆ. ನೇರವಾಗಿ ನಮ್ಮ ಮ್ಯೂಸಿಕ್ ಮೈಲಾರಿ ಅವರ ಧ್ವನಿಯಲ್ಲಿ ಮುಂದಿನ ಗೀತೆ ಕೇಳಿ ಆನಂದಿಸಿ. ಬಹಳ ಖುಷಿ ಅನ್ಸತ್ತ. ನಮ್ಮ ಇಂಡಿಯಾ ತಾಲೂಕಿನಲ್ಲಿ ಇವತ್ತು ಮಿರ್ಗಿ ಗ್ರಾಮದಲ್ಲಿ ಬಹಳ ಅದ್ದೂರಿಯಾಗಿರುವಂತಹ ಒಂದು ಹಾಸ್ಯರಸ ಮಂಜರಿ ಕಾರ್ಯಕ್ರಮ, ಅಷ್ಟೇ ಅದ್ದೂರಿಯಾಗಿರುವಂತಹ ಒಂದು ಜಾತ್ರೆ ಕಾರ್ಯಕ್ರಮ, ಮದ್ದು ಸುಡುವಂತ ಕಾರ್ಯಕ್ರಮ. ನಾವು ಸಾಕಷ್ಟು ಊರಿಗೆ ಹೋಗಿದ್ದೇವೆ, ಆದ್ರೆ ಇಲ್ಲಿ ಒಂಥರ ವಿಶಿಷ್ಟತೆ ಏನಪ್ಪಾ ಅಂತಂದ್ರೆ ಮದ್ದು ಸುಡು ಕಾರ್ಯಕ್ರಮ ಬಹಳ ಚಂದ ಅನಿಸ್ತ. ನಾವು ನಿಂತ್ಕೊಂಡು ಕಾರ್ಯಕ್ರಮ ನೋಡಿದೇವಿ, ಬಹಳ ಚಂದ ಅನಿಸ್ತ. ತಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಸಲ್ಲಿಸ್ತಾ, ಇವತ್ತು ನಮ್ಮನ್ನು ಬರಮಾಡಿಕೊಂಡಿರುವಂತಹ ಕಮಿಟಿಗೆ ಮತ್ತೊಮ್ಮೆ ಮಗದೊಮ್ಮೆ ಧನ್ಯವಾದಗಳನ್ನು ಸಲ್ಲಿಸ್ತಾ, ತಾಯಂದ್ರ ಬಹಳ ಜನ ಇದ್ದೀರಿ, ತಾಯಂದ್ರ ಆಶೀರ್ವಾದ ಬಹಳ ದೊಡ್ಡದು. ಯಾವ ಮನಸ್ಸು ಬಿಚ್ಚರಿ ನಗರಿ, ಮನಸ್ಸು ಮುಚ್ಚರಿ ನಗರಿ, ಮಗಲ್ ಕುತ್ತರ್ ತೊಡಿ ಮ್ಯಾಗ ಚಪ್ಪಳಿಸಿದ್ರು ಪರವಾಗಿಲ್ಲ. ದಯವಿಟ್ಟು ಚಪ್ಪಾಳೆ ತಟ್ಟೆ ಹರಿಸುವಂತ ಕೆಲಸ ತಾಯಂದಿರದಾಗಿರ್ಲಿ. ಯಾಕೆ?